ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋಸ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ ಸ್ನೇಹಿತರೆ. ಸೊ ಬಾಗ್ಲಿಗೆ ನೀರು ಹಾಕಿ ಬಂದು ತಿಂಡಿ ಕೂಡ ರೆಡಿ ಮಾಡಿ ನನ್ನ ವರ್ಕೌಟ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಪ್ರತಿನಿತ್ಯ ನನ್ನ ರೆಗ್ಯುಲರ್ ವ್ಯೂವರ್ಸ್ ಆದರೆ ಗೊತ್ತೇ ಇರುತ್ತೆ, ಪ್ರತಿನಿತ್ಯ ಒಂದು ಹಾಫ್ ಆನ್ ಅವರ್ ಆದರೂ ನಂದು ವರ್ಕೌಟ್ ಇರುತ್ತೆ ಅಂತ. ಸೊ ಇವತ್ತಿನ ವರ್ಕೌಟ್ ಬಂದು ಇದೇ ರೀತಿಯಾಗಿ ಪ್ರತಿದಿನ ಕೆಲವೊಂದಷ್ಟು ಎಕ್ಸಸೈಸ್ಗಳನ್ನ ಮಾಡ್ದವನೇ ಮಾಡ್ಕೋತಾ ಇರ್ತೀನಿ. ಸೊ ಕೆಲವೊಂದು ಮಾತ್ರ ಇವತ್ತಿನ ವರ್ಕೌಟ್ ಏನು ಡೀಟೇಲಾಗಿ ನಾನು ತೋರಿಸ್ತಾ ಇಲ್ಲ. ಇನ್ನೊಂದೇನು ಅಂತಂದರೆ, ಒಬ್ಬರು ವ್ಯೂವರ್ಸ್ ನನಗೆ ಕಮೆಂಟ್ ಮಾಡಿದರು, ನಿಮ್ಮನ್ನು ಒಂದು ಮೋಟಿವೇಶನ್ನಾಗಿ ತೊಗೊಂಡು ನಾನು ಕೂಡ ಎಕ್ಸಸೈಸು ಯೋಗನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನನಗೂ ಕೂಡ ತುಂಬ ಚೇಂಜಸ್ ಕಾಣಿಸ್ತಾ ಇದೆ, ನಿಮ್ಮ ಥರನೇ ಫಿಟ್ ಆಗಬೇಕು ಅಂತ ಅಂತ ಕಾಮೆಂಟ್ ಮಾಡಿದರು. Thank you. ನನ್ನನ್ನು ಒಂದು ಮಾದರಿಯಾಗಿ ತೊಗೊಂಡು ಅಥವಾ ಮೋಟಿವೇಶನ್ನಾಗಿ ತೊಗೊಂಡು ಸೊ ಎಕ್ಸಸೈಸ್ನ ಸ್ಟಾರ್ಟ್ ಮಾಡಿದ್ದೀರಲ್ಲ, ಸೊ ತುಂಬಾ ಖುಷಿ ಆಯಿತು. ಇವತ್ತಿನ ಎಕ್ಸಸೈಸು ಇಷ್ಟೇ. ಅಂದರೆ ನಾನು ತುಂಬ ವರ್ಕೌಟ್ ಮಾಡಿದ್ದೀನಿ, ಬಟ್ ಎಲ್ಲನೂ ಕೂಡ ನಾನು ನಿಮಗೆ ಶೇರ್ ಮಾಡ್ತಾ ಇಲ್ಲ.
ಹಲೋ ಸ್ನೇಹಿತರೆ, ಪೂಜೆ ಎಲ್ಲ ಆಯಿತು. ಇವತ್ತು ಗುರುವಾರದ ಪೂಜೆ. ಸೊ ಸಿಂಪಲ್ ಪೂಜೆ. ಸೊ ಒಂದು ಫಂಕ್ಷನ್ ಕೂಡ ಅಟೆಂಡ್ ಮಾಡಬೇಕು. ರಾಯರ ಮಠಕ್ಕೆ ಹೋಗಿ ಬಂದ್ಬಿಡೋಣ ಫಸ್ಟು, ಆಮೇಲೆ ಬಂದು ಫಂಕ್ಷನಿಗೆ ರೆಡಿ ಆಗುವಂಥದ್ದು. ಸೊ ಒಂದು ಗೃಹ ಪ್ರವೇಶ ಇದೆ. ನಿನ್ನೆ ಫಂಕ್ಷನ್ ಮುಗೀತು ಅಂತ ಅಂದೆ. ಸೊ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಇನ್ನೂ ಒಂದು ಎರಡು ಮೂರು ಫಂಕ್ಷನ್ ಇದೆ. ಸೊ ಎಲ್ಲನೂ ಕೂಡ ಅಟೆಂಡ್ ಮಾಡಲೇಬೇಕು. ಇವಾಗ ರಾಯರ ಮಠಕ್ಕೆ ಹೋಗಿ ಬರೋಣ ಅಂತ ಹೊರಟಿದ್ದೀನಿ. ಸೊ ಕ್ವಿಕ್ಕಾಗಿ ಹೋಗಿ ಕ್ವಿಕ್ಕಾಗಿ ಬಂದ್ಬಿಡ್ತೀನಿ. ಸೊ ವೆಯ್ಟ್ ಮಾಡ್ತಾಯಿರಿ, ವೀಡಿಯೋಸ್ನ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. Thank you.
So ಇವಾಗ ನಾನು ರಾಯರ ಮಠಕ್ಕೆ ಬಂದೆ. ಸೊ ಗುರುವಾರ ಎಷ್ಟೇ ಟೈಮ್ ಆದರೂ ಅಷ್ಟೇ ನಾನು ರಾಯರ ಮಠಕ್ಕೆ ಹೋಗೋದನ್ನು ಮಿಸ್ ಮಾಡಲ್ಲ. ಸೊ ಬೆಳಗ್ಗೆನೇ 10 ಗಂಟೆಗೆಲ್ಲ ಬಂದ್ಬಿಟ್ಟಿದ್ದೀನಿ ರಾಯರ ಮಠಕ್ಕೆ ಇವತ್ತು. ಸೊ ಬಿಸಿಲು ಜಾಸ್ತಿ ಆಗುತ್ತೆ 10:30 11 ಗಂಟೆ ಅಂದರೆ. ಸೊ ಇಲ್ಲಿಂದ ಹೋಗಿ ನಾನು ಮನೆಗೆ ಕಾರ್ ಕ್ಲೀನ್ ಮಾಡಿಕೊಂಡು ಎಲ್ಲ ನಾನು ಕೂಡ ರೆಡಿ ಆಗಬೇಕಲ್ವ, ಅಮ್ಮವ್ರು ಕೂಡ ಬರ್ತಾರೆ. ಹಾಗಾಗಿ ಸೊ ಬೆಳಗ್ಗೆ ತಿಂಡಿ ಏನು ಮಾಡಿದ್ದೆ ಅಂದರೆ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದೀನಿ ಸ್ನೇಹಿತರೆ. ಇವಾಗ ಮಾವಿನಕಾಯಿ ಸೀಸನ್ ಅಲ್ವಾ, ಸೊ ಎಲ್ರಿಗೂ ತುಂಬ ಇಷ್ಟ. ಯಾರಿಗೆಲ್ಲ ಮಾವಿನಕಾಯಿ ಚಿತ್ರಾನ್ನ ಅಂತ ಅಂದರೆ ಇಷ್ಟ ಅಂತ ಕಮೆಂಟ್ ಮಾಡಿ. ಸೊ ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ನಾನು ಸುಮಾರು ಟೈಪು ಮ್ಯಾಂಗೋ ರೈಸ್ ಮಾಡ್ತೀನಿ. ಕೆಲವೊಂದು ಸಲ ಈರುಳ್ಳಿ ಬಳಸ್ತೀನಿ, ಕೆಲವೊಂದು ಸಲ ಈರುಳ್ಳಿ ಬಳಸಲ್ಲ, ಬರೀ ತೆಂಗಿನಕಾಯಿ ಮತ್ತು ಮಾವಿನಕಾಯಿ ಹಾಕಿ ಮಾಡ್ಕೋತೀನಿ. ಕೆಲವೊಂದು ಸಲ ರುಬ್ಬು ಹಾಕಿ ಮಾಡ್ತೀನಿ. ಸೊ ಇವತ್ತು ಒನ್ ಟೈಪು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಹೇಳಿದ್ನಲ್ಲ ನಿನ್ನೆ ಮಾರ್ಕೆಟ್ಗೆ ಹೋಗಿದ್ವಿ, ಮಾವಿನಕಾಯಿ ತೊಗೊಂಬಂದಿದ್ದೆ ಅಂತ ಹಿಂದಿನ ಬ್ಲಾಗಲ್ಲಿ. ಸೊ ಹಾಗಾಗಿ ಚಿತ್ರಾನ್ನ ಮಾಡಿಬಿಡೋಣ ಇವತ್ತು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನಾನು ಉಪಯೋಗಿಸ್ತಾ ಇರೋದು ತೋತಾಪುರಿ ಮಾವಿನಕಾಯಿ. ಸೊ ಗುಬ್ಬಿಲಿ ಬೇಜಾನ್ ಸಿಗುತ್ತೆ, ಇನ್ನು ಸೀಸನ್ ಮುಗಿಯೋವರೆಗೂ ನಮ್ಮ ಮನೇಲಿ ಮಾವಿನಕಾಯಿ ಚಿತ್ರಾನ್ನನೇ ಇರುತ್ತೆ ಆಲ್ಮೋಸ್ಟು. ಸೊ ಇವಾಗ ಒಂದು ಬಾಣಲೆನ ಇಟ್ಕೊಂಡು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಅದಕ್ಕೆ ಕಡಲೆ ಬೀಜನ ಹಾಕ್ಕೊಂಡು ಕರೆದು ಇಟ್ಕೊತಾ ಇದ್ದೀನಿ. ಅಂದರೆ ಒಂದೇ ಸಲ ಹಾಕ್ಬಿಟ್ರೆ ಸಾಫ್ಟ್ ಆಗುತ್ತೆ, ಅದಕ್ಕೋಸ್ಕರ. ಇವಾಗ ಸಾಸಿವೆ ಹಾಕಿದ್ದೀನಿ. ಅದು ಚಿಟಪಟ ಅಂದಿದ ತಕ್ಷಣ ಸ್ವಲ್ಪ ಜೀರಿಗೆನ ಹಾಕ್ಕೋತಾ ಇದ್ದೀನಿ. ಜೀರಿಗೆ ಹಾಕಿದ ನಂತರ ಕಡಲೆಬೇಳೆ, ಉದ್ದಿನಬೇಳೆ ಮಾಮೂಲಿಯಾಗಿ ಹಾಕ್ಕೋತಾ ಇದ್ದೀನಿ. ಸೊ ಕಡಲೆ ಬೀಜ ಮೆತ್ತಗಾಗುತ್ತೆ ಅನ್ನೋ ಕಾರಣಕ್ಕೆ ಸ್ವಲ್ಪ ರೈಸ್ನ ಮಿಕ್ಸ್ ಮಾಡಬೇಕಾದ್ರೆ ಗೊಜ್ಜನ್ನ ಕ್ರಿಸ್ಪಿಯಾಗಿರುತ್ತೆ, ಅದಕ್ಕೋಸ್ಕರ ಕಡಲೆ ಬೀಜ ಕರೆದು ಎತ್ತಿಟ್ಕೊಂಡಿದ್ದೀನಿ. ಇನ್ನು ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹಾಕಿದ ಮೇಲೆ ಕರಿಬೇವು ಹಾಕ್ಕೊಂಡು ಅದರ ಜೊತೆಗೆ ಸ್ವಲ್ಪ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿನ ಸೇರಿಸ್ಕೊತಾ ಇದ್ದೀನಿ. ಸೊ ಬರೀ ತೆಂಗಿನಕಾಯಿ ಮಾವಿನಕಾಯಿ ಹಾಕಿ ಮಾಡೋವಂಥ ಚಿತ್ರಾನ್ನ ಕೂಡ ತುಂಬ ಚೆನ್ನಾಗಿರುತ್ತೆ. ಒಂದೊಂದು ಸಲ ಒಂದೊಂದು ಥರ ಮಾಡ್ತೀನಿ. ಸೊ ಇದೇ ರೀತಿಯಾಗಿ ಮಾಡಬೇಕು ಅಂತ ಏನಿಲ್ಲ, ಈ ರೀತಿಯಾಗೂ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಮಾವಿನಕಾಯಿ ಚಿತ್ರಾನ್ನ. ಇವಾಗ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡೆ. ಸ್ವಲ್ಪ ನಾವು ಖಾರ ಕಡಿಮೆನೇ, ಹಾಗಾಗಿ ಮೆಣಸಿನ್ಕಾಯಿ ಸ್ವಲ್ಪ ಕಡಿಮೆನೇ ಹಾಕ್ಕೊಂಡಿದ್ದೀನಿ. ಇದಾದ ನಂತರ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಕೂಡ ನಾನು ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿ ಜೊತೆಗೆ ಬೆಳ್ಳುಳ್ಳಿ, ನಿಮಗೆ ಆಪ್ಷನ್ನು, ಕೆಲವ್ರು ಬೆಳ್ಳುಳ್ಳಿ ಹಾಕ್ತಾರೆ, ಕೆಲವರು ಹಾಕಲ್ಲ. ಸೊ ಹೇಗೆ ಅಂದರೆ ನಿಮಗೆ ಟೇಸ್ಟಿಗೆ ಅನುಗುಣವಾಗಿ ಸೇರಿಸ್ಕೊಳ್ಳಿ. ಬೆಳ್ಳುಳ್ಳಿ ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಸೊ ನಾನು ಕೂಡ ಕೆಲವೊಂದು ಸಲ ಹಾಕ್ತೀನಿ, ಕೆಲವೊಂದು ಸಲ ಹಾಕಲ್ಲ. ಸೊ ಮೈಂಡ್ ಹೇಗಿರುತ್ತೆ ಹಾಗೆ. ಸೊ ಇವತ್ತು ಒಂದೆರಡು ಬೆಳ್ಳುಳ್ಳಿನೂ ಕೂಡ ಹಾಕ್ಕೊಂಡಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ. ಸೊ ಇವಾಗ ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ನಾನು ಈರುಳ್ಳಿ ಹಾಕಿದ ಮೇಲೆ ಅದಕ್ಕೆ ಇವಾಗಲೇ ಉಪ್ಪು ಹಾಕ್ಬಿಡ್ತೀನಿ ಒಗ್ಗರಣೆಗೆ, ಯಾಕೆಂದರೆ ಈರುಳ್ಳಿ ಚೆನ್ನಾಗಿ ಬೇಗ ಸಾಫ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೆ. ಇವಾಗ ಸ್ವಲ್ಪ ಅರಿಶಿನ, ಜೊತೆಗೆ ಅರಿಶಿನ ಇಲ್ಲ ಅಂದರೆ ಖಂಡಿತ ಚಿತ್ರಾನ್ನ ಆಗೋದಿಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ಅರಿಶಿನ, ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಈಗಲೇ ಸೇರಿಸ್ಕೊತಾ ಇದ್ದೀನಿ. ಇವೆರಡನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಯಾಕೆಂದರೆ ಉಪ್ಪು ಈಗಲೇ ಹಾಕೋದ್ರಿಂದ ಈರುಳ್ಳಿಗೆಲ್ಲ ಉಪ್ಪು ಚೆನ್ನಾಗಿ ಹಿಡಿಯುತ್ತೆ, ಹಾಗಾಗಿ. ಸೊ ಇವಾಗ ಫ್ರೈ ಮಾಡಿಕೊಂಡು ಲಾಸ್ಟಲ್ಲಿ ನಾನಿದು ಮಾವಿನಕಾಯಿನ ಸಿಪ್ಪೆ ತೆಗೆದು, ಅಂದರೆ ಸುಮ್ಮನೆ ಲೈಟಾಗಿ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ, ಅದನ್ನು ತುರಿದು ಇಟ್ಕೊಂಡಿದ್ದೀನಿ. ಸೊ ಮಾವಿನಕಾಯಿನ ಸೇರಿಸಿ ತೆಂಗಿನಕಾಯಿ ಸೇರಿಸಿದ್ರೆ, ಸೊ ಹಿಂದೆ ವಾಯ್ಸ್ ಕೊಡ್ತಾ ಇದ್ದೀನಿ, ಡಿಸ್ಟರ್ಬೆನ್ಸ್ ಆಗ್ತಾ ಇದೆ. ಯಾಕೆಂದರೆ ಸುಜಿತ್ ಗೊತ್ತಲ್ಲ, ಭಯಂಕರ ತೀಟೆ ತಿಮ್ಮ, ತುಂಟ ಅಂದ್ರೇ ಹೆಂಗೆ ಅಂದರೆ ನಮ್ಮ ಸ್ಕೂಲ್ ಯಾವಾಗ ಬರುತ್ತಪ್ಪ ಅಂತ ಅನಿಸ್ಬಿಟ್ಟಿದೆ. ಸೊ ನೋಡಿ, ಆ ವಾಯ್ಸ್ ಕೊಡೋಕೆ ಬಂದರೆ ಅಲ್ಲೂ ಬರ್ತಾನೆ, ಇಲ್ಲೂ ಬರ್ತಾನೆ. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಮಾವಿನಕಾಯಿ ತುರಿದಿಟ್ಕೊಂಡಿರೋದನ್ನು ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಬಿಡೋವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿರುತ್ತೆ ಮಾವಿನಕಾಯಿ ಚಿತ್ರಾನ್ನ ಹಬ್ಬಗಳಲ್ಲಿ ಈ ಥರದ್ರೆಲ್ಲ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಅಂದರೆ ಬಾಳೆ ಎಲೆಗೆ ಬಡಿಸೋದಕ್ಕೆ ಇದಕ್ಕೆಲ್ಲ ತುಂಬಾ ಚೆನ್ನಾಗಿ ಅನಿಸುತ್ತೆ. ಸೊ ಇವಾಗ ನೋಡಿ, ಮಾವಿನಕಾಯಿ ಕೂಡ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಇವಾಗ ಇದಕ್ಕೊಂದು ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು, ಹಸಿ ತೆಂಗಿನಕಾಯಿ ತುರಿ ಎಷ್ಟು ನಿಮಗೆ ಗೊಜ್ಜಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ತೆಂಗಿನಕಾಯಿನ ಜಸ್ಟು ಬಾಡಿಸ್ಕೊಳ್ಳೋದಷ್ಟೇನೆ. ತುಂಬ ಚೆನ್ನಾಗಿತ್ತು. ಸುಜಿತ್ಗಂತೂ ತುಂಬ ಇಷ್ಟ ಆಯಿತು ಮಾವಿನಕಾಯಿ ಚಿತ್ರಾನ್ನ. ಏನಮ್ಮ
ಹಂಗೆ.
ಸುಜಿತ್ ನೋಡಿದ್ರಾ, ಪಕ್ಕದಲ್ಲಿ ಬರೋದು, ಮಮ್ಮಿ ನನಗೆ ಅದು ಬೇಕು ಇದು ಬೇಕು ತೆಕ್ಕೊಡು ಬನ್ನಿ, ಒಂದು ಸೆಕೆಂಡ್ ನನಗೆ ಕೂತ್ಕೊಳ್ಳೋಕೆ ಬಿಡಲ್ಲ ಅವನು. ಸೊ ಫೈನಲಿ ಮಾವಿನಕಾಯಿದು ಗೊಜ್ಜು, ಚಿತ್ರಾನ್ನದ ಗೊಜ್ಜು ರೆಡಿ ಆಯಿತು. ಸೊ ರೈಸ್ಗೆ ಮಿಕ್ಸ್ ಮಾಡೋದಷ್ಟೇ ಇರೋದು. ಇದಾದ ನಂತರ ಎಲ್ಲ ತಿಂಡಿ ಎಲ್ಲ ಮುಗಿಸ್ಕೊಂಡು ಮತ್ತು ಮನೆಯವ್ರಿಗೆ, ರೋಹಿತ್ಗೆ, ಸುಜಿತ್ಗೆ ಎಲ್ರಿಗೂ ಕೂಡ ತಿಂಡಿ ಮಾಡಿಕೊಟ್ಟೆ. ಸೊ ಇದು ಬೆಳಗ್ಗೆ, ಸೊ 6:30ಗೆ ನಾನು ತಿಂಡಿ ಮಾಡಿಕೊಂಡು ಗೊಜ್ಜು ಮಾಡಿಟ್ಟಿರೋ ಅಂಥದ್ದು. ಸೊ ಇದಾದ ನಂತರ ಇನ್ನೇನು ಮನೆಯವ್ರಿಗೆ ಟೀ ಬೇಕು. ಸೊ ರೋಹಿತ್ಗೆ ಮತ್ತು ಮನೆಯವ್ರಿಗೆ ಟೀ ಮಾಡಿಕೊಟ್ಟೆ. ಆಲ್ರೆಡಿ ಒಂದು ಸೈಡಲ್ಲಿ ರೈಸ್ ಕೂಡ ಕುಕ್ಕರ್ನಲ್ಲಿ ಇಟ್ಟು ರೈಸ್ ಕೂಡ ಮಾಡಿಟ್ಟಿದ್ದೀನಿ. 7 ಗಂಟೆ ಅಷ್ಟರಲ್ಲಿ ತಿಂಡಿ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ಸೊ ಇವ್ರು ನಮ್ಮನೇಲಿ ಹೇಗೆ ಅಂದರೆ 6:30 7 ಗಂಟೆ ಒಳಗಡೆ ಟೀ ಮಾಡಿಕೊಟ್ಬಿಡ್ತೀನಿ. ನೋಡಿ, ಸುಜಿತ್ಗೆ ಮಾವಿನಕಾಯಿ ಚಿತ್ರಾನ್ನ ಕೊಡ್ತಾ ಇದ್ದೀನಿ. ಟೈಮು ಇವಾಗ ಬಂದು ಒಂದು 8:30. ಸೊ 8:30ಗೆ ನಮ್ಮ ಮನೆಯಲ್ಲಿ ರೆಗ್ಯುಲರಾಗಿ ತಿಂಡಿ 8:30ಗೆ ಇರುತ್ತೆ ಪ್ರತಿದಿನ. ಸೊ ತಿಂಡಿ ಎಲ್ಲ ಮುಗಿಸ್ಕೊಂಡ್ವಿ. ಇದಾದ ನಂತರ ರೆಡಿ ಆಗಿದ್ದೀನಿ.
ಹಲೋ ಸ್ನೇಹಿತರೆ, welcome back.
ಹೇಗೆ ರೆಡಿ ಆಗಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ.
ಇವತ್ತು ಒಂದು ಫಂಕ್ಷನ್ ಇದೆ ಅಂತ ಹೇಳಿದ್ನಲ್ವಾ? ಸೊ ಅಮ್ಮ ಅಪ್ಪ ಎಲ್ಲರೂ ಬಂದಿದ್ದಾರೆ. ಇವಾಗ ಹೋಗೋಣ ಅಂತ ರೆಡಿಯಾಗಿದ್ದೀನಿ. ರಾಯರ ಮಠಕ್ಕೆ ಹೋಗ್ಬೇಕಿತ್ತು. ಹೋಗಿ ಬಂದು ಈ ಬ್ಲೌಸ್ನ ಸ್ಟಿಚ್ಗೆ ಹಾಕಿದ್ದೆ, ತುಂಬ ದಿನ ಆಗಿತ್ತು ಕೊಟ್ಟು. ಸೊ ಇವಾಗ ಕಲೆಕ್ಟ್ ಮಾಡ್ಕೊಂಬಂದು ವೇರ್ ಮಾಡಿ ಸೊ ಸ್ಯಾರಿ ಹೇಗಿದೆ ಅಂತ ತೋರಿಸ್ತೀನಿ. ಸೊ ಇದು ಬಂದು ಸಮೃದ್ಧಿ ಸಿಲ್ಕ್ ಹೌಸ್ನಲ್ಲಿ ನಾನು ಪರ್ಚೇಸ್ ಮಾಡಿರೋದಂಥ ಸ್ಯಾರಿ. ಲಾಸ್ಟ್ ಟೈಮು ಅಮ್ಮ ನಾನು ಹೋಗಿದ್ದಂಥ ವಿಡಿಯೋನ ಶೇರ್ ಮಾಡಿದೆ ನೋಡಿ. ಸ್ಯಾರಿನ ನಾನು ಶೇರ್ ಮಾಡಿಲ್ಲ ಯಾವ್ದು ತೊಗೊಂಬಂದಿದೆ ಅಂತ. ಈ ಸ್ಯಾರಿನ ನಾನು ತೊಗೊಂಬಂದಿದ್ದೆ. ಹೇಗೆ ಕಾಣಿಸ್ತಾ ಇದೆ ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರಿ ಅಂತ ಕಮೆಂಟ್ ಮಾಡಿ. ಇದು ಸ್ಯಾರಿ ಸಾರಿ ಬ್ಲೌಸ್ ಡಿಸೈನ್ ಎಲ್ಲ ನಾನು ಬಂದಮೇಲೆ ನಾನು ನಿಮಗೆ ಶೇರ್ ಮಾಡ್ತೀನಿ. ಇವಾಗ ಆಲ್ರೆಡಿ ಟೈಮ್ ಆಗಿದೆ. ಈ ರೀತಿ ಆಗಿದೆ, ದೊಡ್ಡ ಬಾರ್ಡರ್ ಇದೆ. ಸೊ ಇವತ್ತು ಡ್ರೈವರ್ ಏನು ಬಂದಿಲ್ಲ, ನಂದೇ ಡ್ರೈವಿಂಗು. ಸೊ ನಾವು ಹೋಗ್ತಾ ಇರೋದು ತಿಪ್ಪೂರ್ಗೆ, ಇಲ್ಲೇ ಹತ್ರ. ರೋಹಿತ್ ಏನು ಬರ್ತಾ ಇಲ್ಲ, ರೋಹಿತ್ ಇಲ್ಲೇ ಇರ್ತಾನೆ, ನಾವು ಮಾತ್ರ ಹೋಗ್ತಾ ಇರೋವಂಥದ್ದು. ಬನ್ನಿ ಫಂಕ್ಷನ್ಗೆ ಹೋಗಿ ಆಮೇಲೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಸೊ ಸ್ಯಾರಿದು ಡೀಟೇಲ್ಸು ನಾನು ಲಾಸ್ಟಲ್ಲಿ ಹೇಳ್ತೀನಿ. ಮತ್ತು ವೀಡಿಯೋನ ಸ್ಕಿಪ್ ಮಾಡಿದೆ ನೋಡಿ ಸ್ನೇಹಿತರೆ. ಡಿಸೈನ್ಸು ಬ್ಲೌಸ್ದು ಯಾವ ರೀತಿಯಾಗಿ ಮಾಡಿಸಿದ್ದೀನಿ, ಸೊ ಎಲ್ಲಿ ಮಾಡಿಸಿದ್ದೀನಿ, ಯಾವ ಡಿಸೈನ್ ಮಾಡಿಸಿದ್ದೀನಿ ಅಂತ ಲಾಸ್ಟಲ್ಲಿ ನಾನು ಡೀಟೇಲಾಗಿ ತೋರಿಸ್ತೀನಿ. ಒಂದು ಸಿಲ್ಕ್ ಸ್ಯಾರಿದು ಕೂಡ, ಹೊಸ ಸಿಲ್ಕ್ ಸ್ಯಾರಿದು ಕೂಡ ಬ್ಲೌಸು ರೆಡಿ ಮಾಡಿಸಿದ್ದೀನಿ. ಸೊ ಇವತ್ತು ನಾನು ಹೋಗೋ ಗಡಿಬಿಡಿನಲ್ಲಿ ಅಮ್ಮ ಅಪ್ಪ ಆಲ್ರೆಡಿ ಎಲ್ಲರೂ ಬಂದ್ಬಿಟ್ಟಿದ್ರು. ನಾನು ರಾಯರ ಮಠಕ್ಕೆ ಹೋಗಿ ಬರೋ ಅಷ್ಟರಲ್ಲಿ ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸ್ವಲ್ಪ ಬಿಲ್ಡಿಂಗ್ ವರ್ಕಿಗೆ ಕೆಲಸದವರು ಬಂದಿದ್ರ, ಜೊತೆಗೆ ಅಪ್ಪ ಅಮ್ಮನೂ ಇವತ್ತು ಬೇಗ ಬಂದ್ಬಿಟ್ಟಿದ್ರು, 11 ಗಂಟೆಗೆಲ್ಲ ಬಂದ್ಬಿಟ್ಟಿದ್ರ. ಮತ್ತು ನಾನು ಯಾವುದೋ ವೀಡಿಯೋನ ಕಂಟಿನ್ಯೂ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ನಾನು ರೆಡಿ ಆಗೋಷ್ಟರಲ್ಲಿ ರೋಹಿತ್ ಫ್ರೆಂಡ್ ಒಬ್ಬರು ಬಂದಿದ್ರ, ಅಂದರೆ ರೋಹಿತ್ ಬುಕ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೊಳ್ಳೋಕ್ಕೆ ಅಂತ. ಸೊ ಅವರೂ ಕೂಡ ಬಸ್ ಸ್ಟ್ಯಾಂಡಿಗೆ ಇವಾಗ ಡ್ರಾಪ್ ಮಾಡಿ ಅಪ್ಪ ಅಮ್ಮನ ಕರ್ಕೊಂಡು ಯಾವ ಊರಿಗೆ ಹೋಗ್ತಾ ಇದ್ದೀವಿ ಅಂದರೆ ತಿಪ್ಪೂರಿಗೆ. ಸೊ ಯಾರ ಮನೆಗೆ ಅಂತ ಅಂದರೆ ನಮ್ಮ ತಂಗಿ ಇದ್ದಾರಲ್ಲ, ನಮ್ಮ ಚಿಕ್ಕಪ್ಪನ ಮಗಳು, ನಮ್ಮ ಚಂದ್ರಕಲಾ ಅಂತ ತೋರಿಸಿದ್ದೀನಿ ನೋಡಿ, ಅವರು ಕೂಡ ಬ್ಲಾಗ್ಗಳನ್ನ ಮಾಡ್ತಾರೆ. ಸೊ ಅವರ ನಾದಿನಿ ಮನೆಯಲ್ಲಿ ಇವತ್ತು ಗೃಹ ಪ್ರವೇಶ ಇದೆ ತಿಪ್ಪೂರಲ್ಲಿ. ಸೊ ಅವ್ರ ಮನೆಗೆ ಹೋಗ್ತಾ ಇರೋವಂಥದ್ದು. ತಿಪ್ಪೂರು ಚೇಳೂರು ಸೈಡೆಲ್ಲ ತುಂಬ ಕಡಿಮೆ ನಾನು ಹೋಗೋದು. ಸೊ ಅಲ್ಲಿ ಜಾಸ್ತಿ ನಮಗೆ ರಿಲೇಟಿವ್ಸ್ ಇಲ್ಲ ಆ ಕಡೆ. ನಮಗೆಲ್ಲ ಈ ಕಡೆನೇ, ಅಂದರೆ ಸಂಪಿಗೆ, ತುರುವೇಕೆರೆ, ನಿಟ್ಟೂರು ಈ ಸೈಡ್ ಕಡೆನೇ ನಮಗೆ ಜಾಸ್ತಿ ರಿಲೇಟಿವ್ಸ್ ಇರೋ ಅಂಥದ್ದು. ಸೊ ತಿಪ್ಪೂರು, ಚೇಳೂರು ಸೈಡೆಲ್ಲ ತುಂಬ ಕಡಿಮೆ ನಾನು ಹೋಗೋದು. ಇದು ಸೇರಿ ಒಂದು ಸೆಕೆಂಡ್ ಟೈಮ್ ಏನೋ ಹೋಗ್ತಾ ಇದ್ದೀನಿ ಅಂತ ಅನಿಸುತ್ತೆ ಚೋಳೂರು ಸೈಡು. ಇಲ್ಲಿ ನಾವು ಎಲ್ಲಿ ಯಾವ ಕಡೆ ಹೋಗ್ತೀವಿ ಅಂತಂದರೆ ಗುಬ್ಬಿನಲ್ಲಿ ರೈಲ್ವೆ ಸ್ಟೇಷನ್ ರೋಡ್ ಕಡೆಯಿಂದ ಹೋಗುವಂಥದ್ದು. ಸೊ ಇದು ನಿಮ್ಗೆ ಮುಂದೆ ತೋರಿಸ್ತೀನಿ ನೋಡಿರಿ. ಈ ಸೈಡು ಒಂದು ಸಲ ಯಾವಾಗೋ ನನ್ನ ಫ್ರೆಂಡು ಮಗಳದು ಆರತಿ ಪ್ರೋಗ್ರಾಮ್ಗೇನೋ ಹೋಗಿದ್ವಿ, ಸಂಗನಹಳ್ಳಿ ಅಂತನೋ ಏನೋ ಬರುತ್ತೆ ಆ ಸೈಡಲ್ಲಿ, ಆವಾಗ ಹೋಗಿದ್ದು, ತುಂಬ ವರ್ಷ ಆಯಿತು. ಅದಾದಮೇಲೆ ನಾವು ಈ ಸೈಡ್ ಬಂದೇ ಇಲ್ಲ. ಸೊ ಇಲ್ಲಿ ಬಂದು ರೈಲ್ವೆ ಅವ್ರದ್ದು ಕ್ವಾರ್ಟರ್ಸು ಇದೆಲ್ಲವೂ ಕೂಡ ಈಗ ನೋಡ್ತಾ ಇದ್ದೀರಲ್ಲ, ಇದು ಹೊಸದಾಗಿ ಕಟ್ಟಿರೋಂಥ ಕ್ವಾರ್ಟರ್ಸ್ ಇದು ರೈಲ್ವೆ ಅವ್ರದ್ದು. ಸೊ ರೈಲ್ವೆ ಬ್ರಿಡ್ಜ್ ದಾಟ್ಕೊಂಡು ಈ ಕಡೆ ಬಂದರೆ ತಿಪ್ಪೂರ್ಗೆ ಹೋಗುವಂಥ ರೋಡು. ಸೊ ಈ ರೋಡು ಕೂಡ ಸುಮಾರಾಗಿದೆ, ತುಂಬ ಹಾಳಾಗೋದು ಇಲ್ಲ ರೋಡು, ತುಂಬ ಚೆನ್ನಾಗಿದೆ ಅಂತಲೂ ಚೆನ್ನಾಗಿಲ್ಲ ಅಂತಲೂ ಹೇಳೋಕ್ಕಾಗಲ್ಲ, ಹಂಗಿದೆ ರೋಡು. ಸೊ ಇಲ್ಲಿ ಏನು ಮೇನ್ ಪ್ರಾಬ್ಲಮ್ಮು ಅಂದರೆ ನೋಡಿ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನು ಸಡನ್ಲಿ ಆ ಕಡೆಯಿಂದ ಬರೋರು ಹಾರನ್ ಮಾಡೋದಿಲ್ಲ, ಸೊ ಈ ಕಡೆಯಿಂದ ಹೋಗೋರ್ಗು ಗೊತ್ತಾಗೋದಿಲ್ಲ. ಹೆಂಗಾಗುತ್ತೆ ಅಂತಂದರೆ ಸಡನ್ಲಿ ಬಸ್ ಬಂತು ನೋಡಿ. ಅಂದರೆ ಸ್ವಲ್ಪ ನಾನು ಈ ಸೈಡೆಲ್ಲ ಭಾಳ ಹುಷಾರು, ಯಾಕೆಂದರೆ ಇಂಥ ಜಾಗಗಳಲ್ಲೆಲ್ಲ ಸೊ ತುಂಬ ಕೇರ್ಫುಲ್ಲಾಗಿ ಡ್ರೈವ್ ಮಾಡ್ತೀನಿ ನಾನು. ನಾನು ಫಸ್ಟ್ ಟೈಮು ಡ್ರೈವ್ ಮಾಡೋಕ್ಕೆ ಶುರು ಮಾಡಿದಾಗಿಂದನೂ ಅಷ್ಟೇ ತುಂಬ ಕೇರ್ಫುಲ್ಲಾಗಿ ಡ್ರೈವ್ ಮಾಡ್ತೀನಿ. ಯಾಕೆಂದರೆ because ನಮ್ಮ ಅಮ್ಮ ಅಪ್ಪ ಮತ್ತು ಪಾಪು ಎಲ್ಲರನ್ನೂ ಕರ್ಕೊಂಡು ಹೋಗಿರ್ತೀನಲ್ವ, ಮನೆಯವ್ರನ್ನೂ ಎಲ್ಲರೂ. ಸೊ ಹಂಗಾಗಿ ತುಂಬ ಕೇರಾಗಿ ಡ್ರೈವ್ ಮಾಡ್ತೀನಿ. ಸೊ ಇಲ್ಲಿ ಒಂದು ವೆಹಿಕಲ್ ಹೋದರೆ ಇನ್ನೊಂದು ವೆಹಿಕಲ್ ಬರೋಕ್ಕೆ ಜಾಗ ಇಲ್ಲ, ಅಷ್ಟೇ ಜಾಗ ಇರೋದು. ಸೊ ಹೈವೇ ಆಗ್ತಿದೆ ಅಲ್ವಾ, ಅಲ್ಲಿ ಆದ ನಂತರ ಇನ್ನೊಂದು ಕಡೆಯಿಂದ ವೆಹಿಕಲ್ಸ್ನ ಬಿಡ್ತಾರಂತೆ. ಸೊ ಹಾಗಾಗಿ ಇಷ್ಟೇ ಜಾಗ ಇರೋದು. ಈ ಕಡೆಯಿಂದ ಇವಾಗ ಹೋಗ್ತಾ ಇರೋಂಥದ್ದು. ಈ ಸೈಡೆಲ್ಲ ಇಲ್ಲಿ ನೋಡ್ತಾ ಇದ್ದೀರಾ, ಇದು ಎದುರಿಗೆ ಕಾಣ್ತಾ ಇರೋದು ಆಶ್ರಮ. ಸೊ ಆಶ್ರಮದ ಪಬ್ಲಿಕ್ ಸ್ಕೂಲ್ ಇದೆ, ಇದು ಕೂಡ ನೋಡಿ ನೋಡ್ತಾ ಇದ್ದೀರಾ, ಚಿದಂಬರ ಆಶ್ರಮ ಅಂತ. ಸೊ ಇಲ್ಲಿ ಈ ಸೈಡಲ್ಲಿ ಕೂಡ ರಿಲೇಟಿವ್ಸ್ ಇದ್ದಾರೆ. ಅಂದರೆ ನಮ್ಮ ಅಮ್ಮನ ಚಿಕ್ಕಪ್ಪನ ಮಗಳು, ಅಂದರೆ ನಮಗೆ ಚಿಕ್ಕಮ್ಮದಿರಾಗಬೇಕು. ಸೊ ಅವರು ಆಶ್ರಮದ ಕಡೆ ಇದ್ದಾರೆ, ಅವರು ಕೂಡ ರಿಲೇಟಿವ್ಸು ನಮಗೆ.
ಈ ಸೈಡೆಲ್ಲ ತುಂಬ ಹೇಳಿದ್ನಲ್ಲ, ತುಂಬ ಕಡಿಮೆ ನಾವು ಬರೋ ಅಂಥದ್ದು. ಆದರೆ ವಾತಾವರಣ ತುಂಬ ಇಷ್ಟ ಆಯಿತು. ನೋಡ್ತಾ ಇದ್ದೀರಾ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ, ಎಲ್ಲೋ ಬೇರೆ ಕಡೆ ಬಂದಿದ್ದೀನೇನೋ ಅಂತ ಅನ್ನಿಸ್ತಾ ಇತ್ತು. ಸೊ ಮಳೆ ಬಂದಿರೋದಕ್ಕೂ ಅದಕ್ಕೂ ಈ ಮರ ಗಿಡ ಎಷ್ಟು ಹಸಿರಾಗಿ ಚಿಗುರಿದೆ ಅಂತ ಅಂದರೆ, ಸೊ ಈ ಗ್ರೀನರಿ ನೋಡೋದಕ್ಕೆ ಒಂಥರ ಮನಸ್ಸಿಗೆ ಖುಷಿ ಆಗ್ತಾ ಇರುತ್ತೆ. ಸೊ ಎಷ್ಟೇ ಟೆನ್ಷನ್ನು ಇದೆಲ್ಲ ಇದ್ದರೂ ಕೂಡ ಈ ಥರದ್ದೆಲ್ಲ ವಾತಾವರಣ ನೋಡಿದಾಗ ಒಂಥರ ಮೈಂಡ್ ರಿಲೀಫ್ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಖುಷಿ ಆಯಿತು ಇಲ್ಲಿಗೆ ಬಂದಿದ್ದು ಕೂಡ. ಸೊ ಅಷ್ಟು ಬಿಸಿಲಲ್ಲಿ ಬಂದರೂ ಕೂಡ ಒಂದು ಎಷ್ಟೊತ್ತಾಗಿತ್ತು ಅಂದರೆ ಮನೆಯಿಂದ ಹೊರಟಾಗ ಎಕ್ಸಾಕ್ಟಾಗಿ 1 ಗಂಟೆಗೆ ನಾವು ಹೊರಟಿದ್ದು. ಇದು ಬಂದು ಅಮ್ಮನಘಟ್ಟ ಅಂತ ಅನಿಸುತ್ತೆ I think. ಹೌದು, ಇಲ್ಲಿ ಬೋರ್ಡ್ ಹಾಕಿದ್ದಾರೆ ನೋಡಿ, ಅಮ್ಮನಘಟ್ಟ ಇದು. ಸೊ ಇದು ಒಂದು ಸಲ ನೆನಪಿದೆ ನನಗೆ. ಹೇಗೆ ಅಂತಂದರೆ, ನಾನು ಡ್ರೈವಿಂಗ್ ಕಲಿಬೇಕಾದ್ರೆ ನಾನು ಡ್ರೈವಿಂಗ್ ಕಲ್ತಿದ್ದು ಮಂಜುನಾಥ ಡ್ರೈವಿಂಗ್ ಸ್ಕೂಲಲ್ಲಿ. ಸೊ ಅವರು ಡ್ರೈವಿಂಗ್ ಹೇಳ್ಕೊಡೋಕ್ಕೆ ಈ ಸೈಡೆಲ್ಲ ಜಾಸ್ತಿ ಕರ್ಕೊಂಬರ್ತಾಯಿದ್ರು ನನಗೆ. ಸೊ ಫೈನಲಿ ರೀಚ್ ಆದ್ವಿ. ಇದು ಬಂದು ನಮ್ಮ ತಂಗಿ ಚಂದ್ರಕಲಾ ಅಂತ. ಸೊ ಇವ್ರದ್ದು ಕೂಡ ಬ್ಲಾಗ್ಸ್ ಇದೆ, ಚಂದು ಶಿವು ಬ್ಲಾಗ್ಸ್ ಅಂತ. ಸೊ ಇವ್ರಿಗೂ ಕೂಡ ಸಪೋರ್ಟ್ ಮಾಡಿ. ಇನ್ನು ನಮ್ಮ ಚಂದನು ನಾನು ಕೂಡ ಒಂದು ಫೋಟೋಸ್ನ ವೀಡಿಯೋಸ್ನ ಮಗಳಿಗೆ ಕೊಟ್ಟು ಮಾಡಿಸ್ಕೊಂಡ್ವಿ. ಹೇಳಿದ್ನಲ್ಲ, ಇದು ನಮ್ಮ ಚಂದು ಬಂದು ಅಪ್ಪನ ತಮ್ಮನೇ ಅಮ್ಮನ ತಂಗಿನ ಮದುವೆ ಆಗಿರೋರು, ಅವ್ರ ಮಗಳು ನಮ್ಮ ಚಂದ್ರಕಲಾ. ಸೊ ಇವಳನ್ನ ನಾವು ಚಿಕ್ಕ ವಯಸ್ಸಿಂದ ಇವಳನ್ನ ನಾವೇ ಸಾಕಿದ್ದು. ಅಂದರೆ 9 ತಿಂಗಳು ಮಗುವಿಂದನೂ ಕೂಡ ನಾವೇ ನಮ್ಮ ಮನೆಯಲ್ಲೇ ಬೆಳೆದಿದ್ದು. ನನ್ನ ಸ್ವಂತ ತಂಗಿ ಥರ ನಾವು ಬೆಳೆಸಿದ್ವಿ. ಸೊ ಅವರ ನಾದಿನಿ ಮನೆಯಲ್ಲಿ ಫಂಕ್ಷನ್ ಇದ್ದಿದ್ದು. ಸೊ ಸ್ಯಾರಿದು ಡೀಟೇಲ್ಸ್ ಕೊಡ್ತೀನಿ ಅಂತ ಹೇಳಿದ್ದೆ ಅಲ್ವಾ. ಸೊ ಈ ಸ್ಯಾರಿ ವೇರ್ ಮಾಡಿದ್ದೀನಿ. ಸ್ಯಾರೀಸ್ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಸಮೃದ್ಧಿ ಸಿಲ್ಕ್ ಹೌಸ್ನಲ್ಲಿ ಲಾಸ್ಟ್ ಟೈಮ್ ತೊಗೊಂಬಂದಿರೋದು. ಇದಕ್ಕೆ ಮ್ಯಾಚಿಂಗ್ ಆಗಿ ಲಾಸ್ಟ್ ವರಮಹಾಲಕ್ಷ್ಮಿ ಟೈಮಲ್ಲಿ ಈ ನೆಕ್ಲೆಸ್ನ ಪರ್ಚೇಸ್ ಮಾಡಿದ್ದೆ. ಒಂದು 5.5 ಗ್ರಾಮ್ ಇರ್ಬೋದು ಅನಿಸುತ್ತೆ ನೆಕ್ಲೆಸು.
ಹಲೋ ಸ್ನೇಹಿತರೆ, ಇವಾಗ ಟೈಮ್ 5:20.
ಮ್ಯಾಚಿಂಗ್ ಇಯರಿಂಗ್ಸ್ ಕೂಡ ವೇರ್ ಮಾಡ್ಕೊಂಡು ಹೋಗಿದ್ದೆ.
ಸೊ ಸುಜಿತ್ನ ಮಲಗಿಸಿದ್ದೀನಿ, ಅಮ್ಮ ಅವ್ರನ್ನ ಕಳಿಸಿ ಸುಜಿತ್ನ ಮಲಗಿಸ್ದೆ. ಅಮ್ಮ ಬೇಗ ಹೋದರು, ಯಾಕೆಂದರೆ ಸುಜಿತ್ ಮಲಗಲ್ಲ, ಸುಮ್ಮನೆ ಹಠ ಮಾಡ್ತಾನೆ. ಇತ್ತೀಚೆಗಂತೂ ತುಂಬ ಅಂದರೆ ತುಂಬ ತುಂಟ, ನಿಜ ನಮ್ಮ ಕೈಲಿ ಅವನ್ನ ಅವಾಯ್ಡ್ ಮಾಡೋಕ್ಕೆ ಆಗ್ತಾಯಿಲ್ಲ. ಸೊ ಬಂದು ಫೇಸ್ ವಾಶ್ ಎಲ್ಲ ಏನು ಮಾಡೋಕ್ಕೋಗಿಲ್ಲ, ಸಂಜೆ ಒಂದೇ ಸಲ ಮುಖ ತೊಳ್ಕೊಂಡು ದೀಪ ಹಚ್ಬಿಡೋಣ ಅಂತ. ಸೊ ನೆಕ್ಲೆಸ್ ಒಂದು ಬಿಚ್ಚಿಟ್ಟೆ, ಮತ್ತು ಇಯರಿಂಗ್ಸ್ ಒಂದು ಬಿಚ್ಚಿಡಬೇಕು, ಆಮೇಲೆ ಬಿಚ್ಚಿಡೋಣ ಈವ್ನಿಂಗು ಅಂತ. ಬ್ಲೌಸು ಡಿಸೈನ್ ತೋರಿಸೋಣ ಅಂತ. ಸೊ ಇದನ್ನು ಕೂಡ ನನಗೆ ಸ್ಟಿಚ್ ಮಾಡಿಕೊಟ್ಟಿರೋವಂಥದ್ದು RV fashion ಅವರು. ಸೊ ನಿನ್ನೆ ಇವತ್ತು ಬೆಳಗ್ಗೆ ನಾನು ಇದನ್ನು ಕಲೆಕ್ಟ್ ಮಾಡ್ಕೊಂಡಿರೋದು. ಸ್ವಲ್ಪ ನಿಧಾನ ಮಾಡ್ತಾರೆ ಕೊಡೋದು ಅನ್ನೋದು ಬಿಟ್ಟರೆ, ಬ್ಲೌಸು ಫಿಟ್ಟಿಂಗ್ಸು ಡಿಸೈನ್ಸು ಸೊ ನಾವು ಯಾವುದು ಚೂಸ್ ಮಾಡ್ತೀವೋ ಅದನ್ನು ಆ ರೀತಿಯಾಗಿ ಹೊಲ್ಕೊಡ್ತಾರೆ. ಸೊ ನಾನು ವೇರ್ ಮಾಡಿದಂಥ ಸ್ಯಾರಿ ಇವತ್ತು ನೋಡಿ, ಇದು ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರಿ.
ನೋಡ್ತಾ ಇದ್ದೀರಾ, ತುಂಬ ಚೆನ್ನಾಗಿ ಲುಕ್ ಕೊಡ್ತಾ ಇತ್ತು ಸ್ಯಾರಿ ಅಂತೂ. ನನಗಂತೂ ಇದು ಪರ್ಸ್ನಲಾಗಿ ಈ ಕಲರು ತುಂಬಾ ಇಷ್ಟ ಆಗಿತ್ತು ಆ್ಯಕ್ಚುಲಾಗಿ. ನೋಡಿ, ಇದು ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸ್ಯಾರಿ ಕ್ವಾಲಿಟಿ. ಮತ್ತು ಇದು ಬಾರ್ಡರ್ ನೋಡಿದ್ರೆ ನಿಮಗೆ ಗೊತ್ತಾಗ್ತಾ ಇದೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ನಾನು ಇದನ್ನು ತೊಗೊಂಡಿದ್ದು ಸಮೃದ್ಧಿ ಸಿಲ್ಕ್ ಹೌಸ್ನಲ್ಲಿ ನಾನು ತೊಗೊಂಬಂದಿದ್ದು. ಸೊ ಚೆನ್ನಾಗಿದೆ, ನೀವು ನೋಡ್ತಾ ಇದ್ದೀರಲ್ಲ ನೋಡಿ ಬ್ಲಾಗಲ್ಲಿ. ಸೊ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಸೊ ಈ ಥರ ದೊಡ್ಡ ಬಾರ್ಡ್ರು ಅಂದರೆ ನಂಗೆ ತುಂಬ ಇಷ್ಟ, ಈ ಥರ ದೊಡ್ಡ ಬಾರ್ಡ್ರು ಸ್ಯಾರಿಗಳಂದರೆ. ಸೊ ಅದರಲ್ಲಿ ಈ ಕಲರು ನನಗೆ ತುಂಬಾ ಇಷ್ಟ ಆಗಿತ್ತು. ಸೊ ತೊಗೊಂಬಂದಿದ್ದೆ, ತೋರಿಸಿರ್ಲಿಲ್ಲ ಅಷ್ಟೇ ನಿಮಗೆ. ಲಾಸ್ಟ್ ಟೈಮು ಅಮ್ಮನ ಜೊತೆಗೆ ಹೋದಾಗ ತೊಗೊಂಬಂದಿದ್ದು. ಸೊ ನೋಡೋಣ, ನೆಕ್ಸ್ಟು ನಾನು ಮೈಸೂರು ಸಿಲ್ಕ್ ಸ್ಯಾರಿನ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಬಿಲ್ಡಿಂಗ್ ಓಪನ್ಗೆ ಏನಾದರೂ ಮನೆಯವ್ರು ಕೊಡಿಸಿದ್ರೆ ಸೊ ಮೈಸೂರು ಸಿಲ್ಕ್ ಸ್ಯಾರಿನ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಏನು ಅಂದರೆ, ಅಕ್ಷಯ ತೃತೀಯಾಗ ಯಾಕೆ ಏನೂ ತೊಗೊಳ್ಳಿಲ್ಲ ಅಂತ ಅಂದರೆ ನಿಮಗೆ ಹಿಂದಿನ ಬ್ಲಾಗಲ್ಲಿ ಹೇಳಿದ್ದೀನಿ. ಸೊ ನಾನೇನಿದ್ರು ಲಕ್ಷ್ಮಿ ಕರೆಯೋದಷ್ಟೇ, ಅಂದರೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತಗೊಳ್ಳೋ ಅಂಥದ್ದು. ಸೊ ಗೋಲ್ಡ್ ಚೀಟಿನ ಹಾಕಿದ್ದೀನಲ್ವ, ಆಲ್ರೆಡಿ ನನ್ನ ಹತ್ರ 4 ಬಳೆ ಇದೆ. ಸೊ ಅದ್ರ ಜೊತೆ ಕಡಗಳು ಕೂಡ ಇದೆ. ಸೊ ಕಡ ಇದೆ. ಅದ್ರ ಜೊತೆಗೆ ಡೈಲಿ ವೇರ್ಗೆ ಅಥವಾ ನೋಡೋಣ ಏನು ಡಿಸೈನ್ ಸಿಗುತ್ತೆ ಅದಕ್ಕೆ ಬ್ಯಾಂಗಲ್ಸ್, ಇನ್ನೂ 2 ಬ್ಯಾಂಗಲ್ಸ್ನ ನಾನು ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಬ್ಯಾಂಗಲ್ಸ್ದೇನು ಅಷ್ಟೊಂದು ಕ್ರೇಜ್ ಇಲ್ಲ. ನೋಡೋಣ, ಈ ಸಲ ಚೀಟಿ ಹಾಕಿರೋದ್ರಲ್ಲಿ ಬ್ಯಾಂಗಲ್ಸ್ನ ತೊಗೋಬೇಕು ಅಂತ ಇದೆ. ಸೊ ನನ್ನ ಹತ್ರ ಹೇಳಿದ್ನಲ್ಲ ಆಲ್ರೆಡಿ 4 ಬಳೆ ಇದೆ ಒಂದೇ ಡಿಸೈನ್ದು. ಸೊ ನಾನು ಯಾವತ್ತೂ ವೀಡಿಯೋನಲ್ಲಿ ತೋರಿಸಿಲ್ಲ, ಯಾವಾಗಾದರೂ ತೋರಿಸ್ತೀನಿ. ಯಾಕೆಂದರೆ ಅದು ಡಿಸೈನ್ಸ್ ಹೇಗೆ ಅಂತಂದರೆ ನಾನು ಹೇಳ್ತೀನಿ ತೋರಿಸ್ಬೇಕಾದ್ರೆ, ಸ್ವಲ್ಪ ಡೆಲಿಕೇಟ್ ಡಿಸೈನು ನನಗೆ ಮಾಡಿಸ್ಬೇಕಾದ್ರೆ ಗೊತ್ತಾಗಲಿಲ್ಲ. ಸೊ ಅದು ಮಧ್ಯ ಮಧ್ಯದಲ್ಲಿ ಕಟ್ಟಾಗುತ್ತೆ. ಸೊ ಹಾಗಾಗಿ ನಾನು ಬ್ಯಾಂಗಲ್ಸು ಜಾಸ್ತಿ ಯೂಸ್ ಮಾಡೋದೇ ಇಲ್ಲ, ಕಡ ಈ ಥರದ್ದೆಲ್ಲ ಯೂಸ್ ಮಾಡ್ಕೊಂಡು ಹೊರ್ಟೋಗ್ತೀನಿ. ನೋಡೋಣ, ಈ ಸಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮತ್ತೆ 2 ಬ್ಯಾಂಗಲ್ಸ್ನ ತೊಗೋಬೇಕು ಅನ್ನೋದಿದೆ. ಸೊ ಅಷ್ಟರಲ್ಲಿ ಏನಾದರೂ ಮನಸ್ಸು ಚೇಂಜ್ ಆಗಿ ಏನಾದರೂ ಹಾರ ಗೀರಾಗಿ ಹೋಗ್ತೀನೋ ಅಥವಾ ಬ್ಯಾಂಗಲ್ಸೇ ತೊಗೋತೀನೋ ಅಥವಾ ಈಗಿರೋ ಬ್ಯಾಂಗಲ್ಸ್ನ ಚೇಂಜ್ ಮಾಡಬೇಕು ಅಂತಿದ್ದೀನಿ. ಸೊ ಏನು ಅಂದರೆ 2 ಬ್ಯಾಂಗಲ್ಸ್ ನಾನು ಯೂಸ್ ಮಾಡಿರೋ ಅಂಥದ್ದು ಅದರಲ್ಲಿ, ಏಕೆಂದರೆ ಚಿನ್ನ ಬಿದ್ದೋಗ್ಬಿಡುತ್ತೆ ಅನ್ನೋ ಭಯಕ್ಕೆ ನಾನು ಯೂಸೇ ಮಾಡಿಲ್ಲ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ. ಅದಕ್ಕೆ ಮನೆಯವರು ನಿಧಾನಕ್ಕೆ ಚೇಂಜ್ ಮಾಡ್ಕೊಳ್ಳುವಂತೆ. ಸೊ ತೊಗೊಳೋದಾದರೆ 2 ಬ್ಯಾಂಗಲ್ಸ್ ತೊಗೋ ಅಂತ ಅಂತಿದ್ದಾರೆ. ನೋಡೋಣ, ಸಿಂಪಲಾಗಿರೋದು ಯಾವುದಾದ್ರೂ 2 ಬಳೆಗಳನ್ನ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಸೊ ಅದು ಕೂಡ ಒಂದು ದೊಡ್ಡ ಬಜೆಟ್ದೇ ಆಗುತ್ತೆ. ಸೊ ನೋಡಿಕೊಂಡು ಬಿಲ್ಡಿಂಗ್ ಓಪನ್ ಎಲ್ಲ ನೋಡಿಕೊಂಡು ನಿಧಾನಕ್ಕೆ ತೊಗೋಬೇಕು ಅಂತ ಪ್ಲ್ಯಾನ್ ಇದೆ, ನೋಡೋಣ ಮುಂದಿನ ದಿನಗಳಲ್ಲಿ. ಸೊ ಇವಾಗ ಸ್ಯಾರಿ ಬಗ್ಗೆ ಬಂದ್ಬಿಡೋಣ. ಸೊ ಇದು ಮೈಸೂರು ಸಿಲ್ಕ್ ಸ್ಯಾರಿ. ನನ್ನ ಹತ್ರ ಇರೋದೆಲ್ಲ ಒಂದು 10,500-11 ಸಾವಿರದಿದೆ. ಸೊ ನೆಕ್ಸ್ಟು ವರಮಹಾಲಕ್ಷ್ಮಿಗೆ ನೋಡೋಣ ಏನು ಪ್ಲ್ಯಾನ್ ಮಾಡೋದು. ಸಿಲ್ಕ್ ಸ್ಯಾರಿಗೆ ಹೋಗ್ತೀನಾ ಅಥವಾ ಮೈಸೂರು ಸಿಲ್ಕ್ ಹೋಗ್ತೀನಾ ನೋಡಿಕೊಂಡು ಯೋಚನೆ ಮಾಡ್ಕೊಂಡು ತೊಗೊಳ್ಳೋಣ. ಸೊ ನೋಡಿ, ಡಿಸೈನು ಈ ರೀತಿಯಾಗಿ ನಾನು ಮಾಡಿಸಿದ್ದೀನಿ. ಸೊ ಹೇಳಬೇಕಂದ್ರೆ ಇಲ್ಲಿ ಒಂದು ಪೋಟ್ಲಿ ಬಟನ್ ಇಡಿ ಅಂತ ಹೇಳಿದ್ದೆ. ಸೊ ಪೋಟ್ಲಿ ಬಟನ್ ಇಡಿ ಅಂತ ಹೇಳ್ತಿದ್ದೆ. ಸೊ ನೋಡಿ, ಇಲ್ಲಿ ಅಮ್ಮವ್ರು ಹೋಗಿದ ತಕ್ಷಣ ಊರಿಂದ ಮತ್ತೆ ಮತ್ತೆ ಕಾಲ್ ಮಾಡ್ತಾ ಇದ್ದಾರೆ. ಹೇಳಿದ್ದೆ, ಬಟ್ ಇದು ಯಾಕೋ ಅವ್ರಿಗೆ ಈ ಡಿಸೈನು, ನಾನು ಡಿಸೈನ್ ಇದನ್ನು ಹೇಳಿದ್ನಲ್ಲ, ಸೊ ಬಾರ್ಡರ್ಸ್ ಎಲ್ಲ ಇಲ್ಲಿ ಹಾಕಿ ಅಂತ ಹೇಳಿದ್ನಲ್ವ, ಸೊ ಬಟ್ಟೆ ಸ್ವಲ್ಪ ಸಾಲ್ಟೇಜ್ ಬರ್ತಾ ಇತ್ತು ಅಂತ ಇಲ್ಲಿ ಟ್ಯಾಗ್ನೇ ಹಾಕಿದ್ದಾರೆ. ಸೊ it's okay, ಏನು ತೊಂದರೆ ಇಲ್ಲ. ಬಟ್ ಡಿಸೈನ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡಿ ನೋಡಿ, ನಾನು ಹಾಕಿರೋದು ನೋಡಿದಿರಲ್ಲ. ಇದು ನಾನು ಸ್ಟಿಚ್ ಮಾಡಿಸಿರೋವಂಥದ್ದು RV fashion ಅವ್ರ ಕಡೆಯಿಂದ. ಸೊ ತುಂಬ ಫಿಟ್ಟಿಂಗ್ ಅಂತೂ ಮಾತಾಡೋಂಗಿಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನನ್ನ ಎಷ್ಟು ಬ್ಲೌಸಲ್ಲೂ ಕೂಡ ಯಾವುದೇ ಬ್ಲೌಸ್ನ ಅವರು ಹಾಳು ಮಾಡಿಲ್ಲ, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ನೋಡಿ, ಫ್ರಂಟ್ ಅಂತೂ ನಾನು ಆ್ಯಕ್ಚುಲಿ ಹೇಳೇ ಇರಲಿಲ್ಲ ಪಾಪ, ಮುಂದೆ ಈ ಥರ ಫ್ರಂಟಲ್ಲಿ ಅವರೇ ಈ ಥರ ಡಿಸೈನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಕಪ್ಸೇನು ಇಡಿಸಿಲ್ಲ ನಾನು ಆ್ಯಕ್ಚುಲಿ, ಈಗ ಅಂದ್ಕೊಂಡೆ ಕಪ್ಸ್ ಇಡಿಸ್ಬೇಕಿತ್ತು ಅಂತ. ಹುಡಕ್ಕಿಟ್ಟು ದಾರ ಓಡ್ಬತ್ತಾನೆ, ನೀನು ಹೋಗೋ ಹೊತ್ಕದೋಳು ಹೊತ್ತು ನೆಗೆದು
ಕಾಯ್ಕೊಂಡ ಕುಂತಿರ್ತಾರಲ್ಲ.
ಬಂದೇನು. ಸುಜಿತ್ ಎದ್ಬಿಟ್ಟಿದ್ದಾನೆ ಇವಾಗ, ಮಲಗಿಸು ಮಲಗಿಸು, ಎತ್ಕೊಂಬರ್ಬೇಡ. ಸೊ ಇದೆಲ್ಲ ಬ್ಲೌಸಲ್ಲೇ ಇದ್ದಂತಹ ಒಂದು ಬಾರ್ಡರ್ ಇದು. ಸೊ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಇಷ್ಟ ಆಯಿತು. ನಾನು ಏನು ಡಿಸೈನ್ ಹೇಳಿದ್ದೆ ಪಕ್ಕ ಡಿಸೈನ್ ಮಾಡಿದ್ದಾರೆ. ಸೊ ಇದು ಈ ಸ್ಯಾರಿದು ಡಿಸೈನ್ ಇಷ್ಟ ಆಯಿತಾ? ಬೇಕಿದ್ರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ. ಇನ್ನೊಂದು ಸಿಲ್ಕ್ ಸ್ಯಾರಿ ಇದೆ. ಸುಜಿತ್ ಮಲಗಿರೋದ್ರಿಂದ ಸ್ವಲ್ಪ ನಿಧಾನಕ್ಕೆ ಮಾತಾಡ್ತಾ ಇದ್ದೀನಿ. ನೋಡಿ, ಈ ಸ್ಯಾರಿ ಯಾವಾಗಲೂ ತೊಗೊಂಡಿದ್ದೆ, ಬಟ್ ಸ್ಟಿಚ್ ಮಾಡಿಸಿರ್ಲಿಲ್ಲ. ಇವಾಗ ಇದನ್ನು ಕೂಡ ಸ್ಟಿಚ್ ಮಾಡಿಸಿದ್ದೀನಿ ಸ್ಯಾರಿ. ಬಟ್ ಇದು ಇವಾಗ ರೆಡಿಯಾಗಿ ಬಂದಿರೋದು, ಕುಚ್ಚಿಗೆಲ್ಲ ಕೊಟ್ಟಿದ್ದೆ. I think ಏನಾದರೂ ಇದನ್ನೇ ಉಟ್ಬಿಡ್ತೀನ ಬಿಲ್ಡಿಂಗ್ ಓಪನ್ಗೆ, ಅಥವಾ ಇನ್ನೇನಾದರೂ ಬೇರೆ ತೊಗೊಂಬರ್ತೀನ ಗೊತ್ತಿಲ್ಲ, ನೋಡೋಣ. ಮನೆಯವ್ರು ಕೊಡ್ಸಿದ್ರೆ ಖಂಡಿತ ತೊಗೊಂಬರ್ತೀನಿ. ನೋಡಿ, ಸಿಲ್ಕ್ ಸ್ಯಾರಿ ಇದು. ನಿಮಗೆ ಇಷ್ಟ ಆಯಿತಾ ಏನು ಕಲರು ಅಂತ ಹೇಳಿ. ಸೊ ಬಾರ್ಡರೆಲ್ಲ ಈ ರೀತಿಯಾಗಿದೆ. ನಾನು ಕುಚ್ಚು ಕಟ್ಟೋದಕ್ಕೆ ಅಂತ ಕೊಟ್ಟಿದ್ದೆ, ಎಲ್ಲ ಸುಕ್ಕು ಮಾಡಿಬಿಟ್ಟಿದ್ದಾರೆ.
ಐರನಿಗೆ ಕೊಡಬೇಕು ಮತ್ತೆ ಇವಾಗ ಇದನ್ನು. ಸೊ ಇದೇನು ತುಂಬ ಕಾಸ್ಟ್ಲಿ ಸ್ಯಾರಿ ಅಲ್ಲ, ಇದು ಒಂದು 5,000. ಇದು NS ಅಲ್ಲಿ ತೊಗೊಂಡಿದ್ದೆ ನಾನು, ಯಾವಾಗಲೂ ಇಷ್ಟ ಆಗಿತ್ತು ಅಂತ ತೊಗೊಂಡಿದ್ದಿದ್ದು. ಈ ರೀತಿಯಾಗಿ ಕುಚ್ಚು ಕಟ್ಸಿದ್ದೀನಿ. ಸೊ ಇವ್ರು ಏನು ಈ ಸಲ ಯಾಕೆ ಈ ಥರ ಮಾಡಿದ್ದಾರೆ ಅಂತ ಗೊತ್ತಿಲ್ಲ, ಈ ಕುಚ್ಚನ್ನ ಕಲರು ಬೇರೆದನ್ನು ಕಟ್ಟಿದ್ದಾರೆ. ಸೊ ಅದೇನು ಮಿಕ್ಕಿದ ಗಿಕ್ಕಿದ್ದು ಹಾಕಿ ಕಟ್ಟಿಬಿಟ್ರೆ ಏನೋ ಗೊತ್ತಿಲ್ಲ. ಸೊ ಇನ್ನೊಂದ್ಸಲ ಅವ್ರಿಗೆ ಹೇಳಬೇಕು, ಕುಚ್ಚು ಈ ಕಲರ್ ಕಟ್ಟಬೇಕಿತ್ತು, ಚೇಂಜ್ ಮಾಡಿದ್ದಾರೆ ಯಾಕೆ ಅಂತ ಗೊತ್ತಿಲ್ಲ. ಸೊ ಇದಕ್ಕೆ ಬ್ಲೌಸ್ನ ನಾನು ಎಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಅಂದರೆ, ಇದು RV fashion ಅವರೇ ಹ್ಯಾಂಡ್ ವರ್ಕ್, ಮಿಷಿನ್ ವರ್ಕ್ ಅಲ್ಲ, ಹ್ಯಾಂಡ್ ವರ್ಕ್ ಮಾಡ್ಕೊಳ್ಳಿ. ನೋಡಿ, RV fashion ಅವರು ಮಾಡಿರೋ ಅಂಥ ಡಿಸೈನ್ ತುಂಬ ಇಷ್ಟ ಆಯಿತು ನನಗಂತೂ. ನನ್ನ ಹತ್ರ ಈ ಥರ ಪ್ಯಾಟ್ರನ್ ಒಂದೂ ಇರಲಿಲ್ಲ. ಸೊ ಹೇಗೆ ಮಾಡ್ತಾರೋ ಏನೋ ಅಂತ ಅಂದ್ಕೊಂಡೆ, ಬಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸ್ನೇಹಿತರೆ. ನೋಡಿ, ಇದಕ್ಕೆ I think work, ಇದಕ್ಕೆ ಕಪ್ಸ್ ಹಾಕಿದ್ದಾರೆ, ಕಪ್ಸ್ ಹಾಕಿ ಸ್ಟಿಚ್ ಮಾಡಿರೋಂಥದ್ದು ಇದು. ಇದಕ್ಕೆ ಹೇಳ್ಬೇಕಂತಂದರೆ ಸ್ವಲ್ಪ ನನಗೆ ಅವ್ರದ್ದು ಅಪ್ಡೇಟ್ ಕೊಡ್ತಾ ಇರ್ತೀನಲ್ವ, ಒಂದು ಸ್ವಲ್ಪ ಕಡಿಮೆ ಮತ್ತು ಸ್ಟಿಚ್ಚಿಂಗು ಮತ್ತು ಇದೊಂದು ಸ್ಯಾರಿ, ಇದು ಎಕ್ಸಾಕ್ಟಾಗಿ ಎಷ್ಟು ಹಾಕಿದ್ದಾರೆ ಅಮೌಂಟು ಅಂತ ನನಗೆ ನೆನಪಾಗ್ತಾ ಇಲ್ಲ. ಸೊ ಇದು ಸ್ಯಾರಿ, ಇದೊಂದು ಕುಚ್ಚು, ಸಾರಿ ಕುಚ್ಚಲ್ಲ, ಫಾಲು ಜಿಗ್ಜಾಕು ಈ ಕ್ರೇಪ್ ಸ್ಯಾರಿದು, ಮತ್ತು ಈ ಬ್ಲೌಸು ಮತ್ತು ಇದು ವರ್ಕು ಮಾಡಿರೋದಕ್ಕೆ ಸ್ಟಿಚ್ಚಿಂಗು ಎಲ್ಲ ಸೇರಿ ನನಗೆ 3600 ರೂಪಾಯಿ ತೊಗೊಂಡಿದ್ದಾರೆ. I think ಇದಕ್ಕೆ 2800 ರೂಪಾಯಿ ಏನೋ ತೊಗೊಂಡಿರ್ಬೋದು ಅಂತ ಅನಿಸುತ್ತೆ. ಬಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಕಪ್ಸ್ ಹಾಕಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ. ಸೊ ಎಲ್ಲನೂ ಮಾಡ್ತಾರೆ, ಪ್ಯಾಚ್ ವರ್ಕು, ಜರ್ದೋಸಿ ವರ್ಕು, ಮತ್ತು ಗಂಟು ವರ್ಕು, ಏನೇನೋ ಹೇಳ್ತಾರೆ ನೋಡಿ, ಅವೆಲ್ಲ ನೀವು ಯಾವುದೇ ಕೇಳಿದ್ರು ಮಾಡಿಕೊಡ್ತಾರೆ. ಮಿಷಿನ್ ವರ್ಕು ಇದೆ. ಸೊ ಇವಾಗ ಇನ್ನೊಂದು ಹಳೆ ಸಿಲ್ಕ್ ಸ್ಯಾರಿಗೆ ಬ್ಲೌಸ್ಗಳಿಲ್ಲ, ಒಂದಷ್ಟು ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಿಂಪಲ್ ಸಿಂಪಲ್ಲಾಗಿ ವರ್ಕ್ ಮಾಡಿಸ್ಕೊಳ್ಳೋಣ ಅಂತ. ಸೊ ಲೈಟ್ ಆನ್ ಮಾಡಿ ಬಂದೆ, ತುಂಬ ಮೋಡ ಆಗಿ ಏನೂ ಕಾಣಿಸ್ತಾನೆ ಇಲ್ಲ, ಅದಕ್ಕೋಸ್ಕರ ಲೈಟ್ ಆನ್ ಮಾಡಿದೆ. ಸೊ ನೋಡಿ, ಈ ಸ್ಯಾರಿನ ಪರ್ಚೇಸ್ ಮಾಡಿರೋದು NS ಸಿಲ್ಕ್ನಲ್ಲಿ, ಜೊತೆಗೆ ಬ್ಲೌಸ್ ಸ್ಟಿಚ್ ಮಾಡಿಸಿರೋದು ಬಂದು RV fashion ಅವ್ರ ಹತ್ರ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಹೇಗೆ ಅಂದರೆ ನಾನೊಂದು ಸ್ವಲ್ಪ ಸಿಂಪಲು, ಗಾಳಿ ಗಾಳಿ ಥರ ಎಲ್ಲ ತುಂಬ ಓವರಾಗೆಲ್ಲ ಏನೂ ಹಾಕೊಳ್ಳೋಕೆ ಇಷ್ಟಪಡಲ್ಲ. ಸೊ ಏನೇ ಇದ್ದರೂ ಕೂಡ ಓವರಾಗೆಲ್ಲ ಹಾಕೊಳಕ್ಕೆ ಇಷ್ಟಪಡಲ್ಲ, ಸ್ವಲ್ಪ ಸಿಂಪಲ್, ಜಾತ್ರೆ ಜಾತ್ರೆ ಎಲ್ಲ ಕಾಣಿಸ್ಬಾರ್ದು. ಸೊ ನೋಡಿ ಇವರು ಎಷ್ಟು ನೀಟಾಗಿ ಇದನ್ನ ಫಿನಿಶಿಂಗ್ ಕೊಟ್ಟಿದ್ದಾರೆ ಅಂದರೆ ಫ್ಲವರು ತುಂಬ ಚೆನ್ನಾಗಿ ಮಾಡಿದ್ದಾರಪ್ಪ. ನನಗಂತೂ ಸಖತ್ ಇಷ್ಟ ಆಯಿತು. ಸೊ ನನಗೆ ಆಮೇಲೆ ಮೇಯ್ನಾಗಿದು ಸ್ಟಿಚಿಂಗು ಫಿಟ್ಟಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾನು ವೇರ್ ಮಾಡಿ ನೋಡಿದೆ, ಫಿಟ್ಟಿಂಗ್ ಅಂತೂ ಸೂಪರಾಗಿ ಮಾಡಿದ್ದಾರೆ. ಸೊ ಮಾತಾಡೋಂಗಿಲ್ಲ. ನಿಮ್ಗೇನಾದರೂ ಬೇಕು ಅಂತಂದರೆ RV fashion ಅವ್ರ ಹತ್ರ ಹೋಗಿ ಡಿಸೈನ್ಸು, ಇದೇ ಡಿಸೈನ್ಸ್ ಅಲ್ಲ, ಬೇಜಾನ್ ಡಿಸೈನ್ಸ್ ಇದೆ. ಸೊ ತೋರಿಸ್ತಾರೆ ಅವ್ರು ನಿಮಗೆ, ಫೋಟೋನಲ್ಲಿ ತೋರಿಸ್ತಾರೆ. ಮತ್ತು ಬ್ರೈಡ್ದು ಸಿಕ್ಕಾಪಟ್ಟೆ ವರ್ಕ್ ಮಾಡಿದ್ದಾರೆ. ಸೊ ಅವು ಕೂಡ ತೋರಿಸ್ತಾರೆ. ನೋಡಿ ಫಿನಿಶಿಂಗ್ ನೋಡಿ ಎಷ್ಟು ನೀಟಾಗಿದೆ ಅಂತ. ಸೊ ನಾನು ಈ ಸ್ಯಾರಿಗೆ ಹೇಳಿದ್ನಲ್ಲ, ಈ ಸ್ಯಾರಿಗೆ ಬಂದು ಬ್ಲೌಸು ಇದನ್ನು ಮಾಡಿಸಿ ಅಂತ ಅನ್ಸಿದ್ರೆ ಕಾಮೆಂಟ್ ಮಾಡಿದ್ರೆ ಬೇಕಿದ್ರೆ ಹಾಕ್ತೀನಿ. ಸೊ ಒಂದಷ್ಟು ಸ್ಯಾರಿಗಳನ್ನ ಇವ್ರ ಹತ್ರನೇ ವರ್ಕ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಚೆನ್ನಾಗಿದೆ. ಈ ರೇಟ್ಗೆ ನನಗೆ ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿಕೊಟ್ಟಿದ್ದಾರೆ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು ಡಿಸೈನ್ಸು. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ನೋಡಿ. ಫ್ರಂಟು ಕೂಡ ಅಷ್ಟೇ ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ. ಮಾಡಿಸ್ಕೋಬೇಕು ಸ್ಯಾರಿಗಳು, hand work, aari work, machine work, any type of work ಯಾವುದಾದ್ರೂ ಆಗಿರ್ಬೋದು. ಸೊ ಮಾಡಿಸ್ಕೋಬೇಕು ಈ ಥರ ಬ್ಲೌಸ್ಗಳನ್ನೆಲ್ಲ ನೀಟಾಗಿ ಸ್ಟಿಚ್ ಮಾಡಿಸ್ಕೋಬೇಕು ಅಂತ ಅಂದರೆ ನೀವು ಬೇಕಿದ್ರೆ RV fashion ಅವ್ರಿಗೆ ಹೋಗಿ ಭೇಟಿ ಮಾಡಿ, ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಹೇಳಿದ್ನಲ್ಲ, ಒಂದು ಸ್ವಲ್ಪ ಲೇಟ್ ಆಗುತ್ತೆ ಅನ್ನೋದೊಂದು ಬಿಟ್ಟರೆ, ಅಂದರೆ ತಿಂಗ್ಳಾನ್ಗಟ್ಲೆ ಲೇಟಲ್ಲ. ಸೊ ನಮಗೆ ಡೇಟಿಗೆ ಬೇಕು ಅಂದಾಗ ಒಂದು ವಾರಕ್ಕೆ ಮುಂಚೆಯಿಂದನೇ ಕಾಲ್ ಮಾಡಿ ಕಾಲ್ ಮಾಡಿ ಕಾಲ್ ಮಾಡಿ ಅವ್ರಿಗೆ ನೆನಪು ಮಾಡ್ತಾಯಿದ್ರೆ ಖಂಡಿತ ನಮ್ಮ ಫಂಕ್ಷನ್ ಅಷ್ಟರಲ್ಲಿ ಕೊಡ್ತಾರೆ. ಸೊ ನೋಡೋಣ, ನೆಕ್ಸ್ಟು ಫಂಕ್ಷನ್ಗೆ ಏನಾದರೂ ಸ್ಯಾರೀಸ್ನ ತೊಗೊಂಡ್ರೆ ಯಾವ ಡೇಟಿಗೆ ಮಾಡ್ತೀವಿ ಅಂತ ಗೊತ್ತಿಲ್ಲ. ಸೊ ಬಿಲ್ಡಿಂಗ್ ಕಂಪ್ಲೀಟ್ ಆಗಲಿ, ಹೇಳಿದ್ನಲ್ಲ ಇನ್ನೊಂದು 15 ಡೇಸ್ದು ವರ್ಕ್ ಇದೆ. ಸೊ ಮುಗಿದ ಮೇಲೆ ಬಸವ ಜಯಂತಿ ಲಗ್ನ ಮುಗಿಯೋ ಅಷ್ಟರಲ್ಲಿ ಯಾವುದಾದ್ರೂ ಒಳ್ಳೆ ದಿನಗಳು ಸಿಕ್ಕಿದ್ರೆ ಖಂಡಿತ ಪೂಜೆನ ಮಾಡಿಸ್ಬೇಕು ಎಲ್ಲರನ್ನೂ ಕರೆದು ಅಂತ ಅಂದ್ಕೊಂಡಿದ್ದೀನಿ. ರಿಲೇಟಿವ್ಸು, ಫ್ರೆಂಡ್ಸು ಎಲ್ಲರನ್ನೂ ಕರೆದು ಇದೊಂದು ಚಿಕ್ಕದಾಗಿ ಒಂದು ಫಂಕ್ಷನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಸ್ನೇಹಿತರೆ, ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವೀಡಿಯೋಸ್ ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸೋದನ್ನು ಮರಿಬೇಡಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.